ಬೆಳಗಾವಿ ಜಿಲ್ಲೆಯ ನಿಪ್ಪಾಣಿ ನಗರದ ಹೊರವಲಯದಲ್ಲಿರುವ ಜೊಲ್ಲೆ ಶಿಕ್ಷಣ ಸಂಸ್ಥೆಯ ಸಿಬಿಎಸ್ಇ ಶಾಲಾ ಆವರಣದಲ್ಲಿ ಜನವರಿ 23 ಮತ್ತು 24ರಂದು ಅಂತಾರಾಷ್ಟ್ರೀಯ ಮಟ್ಟದ ಪತಂಗೋತ್ಸವವನ್ನು ಜೊಲ್ಲೆ ಗ್ರೂಪ್ನಿಂದ ಆಯೋಜನೆ ಮಾಡಲಾಗಿತ್ತು. ದೇಶ ವಿದೇಶಗಳಿಂದ ಆಗಮಿಸಿದ ಪತಂಗವೀರು ತರಹೇವಾರಿ ಪತಂಗಗಳನ್ನು ಹಾರಿಸುವ ಮೂಲಕ ನೋಡುಗರ ಗಮನ ಸೆಳೆದರು. ಹುಲಿಯ ವೇಷದಲ್ಲಿ ಪತಂಗ, ಶ್ರೀರಾಮನ ಚಿತ್ರವಿರುವ ಪತಂಗ, ವಿವಿಧ ಪಕ್ಷಿಗಳ ತೆರನಾಗಿರುವ ಪತಂಗ ಮುಂತಾದವುಗಳು ಮನಸೂರೆಗೊಂಡವು. ಈ ಸಂದರ್ಭದಲ್ಲಿ ಪುಟ್ಟ ಸಮಾರಂಭವನ್ನ ಉದ್ದೇಶಿಸಿ ಚಿಕ್ಕೋಡಿ ಸಂಸದ ಅಣ್ಣಾ ಸಾಹೇಬ್ ಜೊಲ್ಲೆ ಅವರು ಮಾತನಾಡಿ ಪತಂಗೋತ್ಸವವನ್ನ ಮಾಡುತ್ತಿರುವ ಉದ್ದೇಶದ ಕುರಿತು ಹೇಳಿದ್ರು.
ಜೊಲ್ಲೆ ಗ್ರೂಪ್ ವತಿಯಿಂದ ಸುಮಾರು ಈಗಾಗಲೇ ರಾವುತ್ ಸರ್ ಹೇಳಿದ ಪ್ರಕಾರ ಸುಮಾರು ವರ್ಷಗಳಿಂದ ಬೇರೆ ಬೇರೆ ಕಾರ್ಯಕ್ರಮಗಳನ್ನ ಹಮ್ಮಿಕೊಳ್ತಾ ಬಂದಿದ್ದೇವೆ. ಸಾಂಸ್ಕೃತಿಕ ಇರ್ಬೋದು, ಕ್ರೀಡೆ ಇರ್ಬೋದು, ಆಧ್ಯಾತ್ಮಿಕ ಇರ್ಬೋದು, ಶೈಕ್ಷಣಿಕ ಇರ್ಬೋದು, ಕೃಷಿ ಇರ್ಬೋದು, ಇಂಥ ಮೇಲಿನ ಮೇಲೆ. ಆದರೆ ಈ ಕಾರ್ಯಕ್ರಮ ಒಂದು ವಿಶೇಷವಾಗಿ ಅನ್ಬೋದು. ಯಾಕಂದ್ರೆ ಸಣ್ಣ ಮಕ್ಕಳು ಹಿಡಿದು ದೊಡ್ಡವರಿಗೆ ಒಂದು ನೋಡಿ ಆನಂದಿಸುವಂಥ ಈ ಒಂದು ಕ್ಷಣ. ಇದಕ್ಕೆಲ್ಲ ಸಾಧ್ಯ ಆದರೆ ನಾವು ಇವತ್ತು ಈ ಕಾರ್ಯಕ್ರಮ ಸುಮಾರು ವರ್ಷಗಳಿಂದ ನಮ್ಮ ಬೆಳಗಾವಿ ಶಾಸಕರಾದ ಅಭಯ್ ಪಾಟೀಲ್ ಆಯೋಜನೆ ಮಾಡ್ತಾ ಬಂದಿದ್ದಾರೆ ಈಗಾಗಲೇ ಕೂಡ. ಒಮ್ಮೆ ನೋಡಕ್ಕೆ ಹೋದ ನಂತರ ನಾವು ಯಾಕೆ ನಮ್ಮಲ್ಲಿ ಮಾಡಬಾರ್ದು ಅಂತ ಅವ್ರಲ್ಲಿ ಕೇಳಿದಾಗ ಅವರು ಸಹಾಯ ಸಹಕಾರ ನೀಡಿ ಹೋದ ವರ್ಷದಿಂದ ಅವ್ರದ್ದು ಯಾವಾಗ ಡೇಟ್ ಇಡ್ತಾರೋ ಅವಾಗ ಮುಂಚೆ ಒಂದು ದಿವಸ ಅದು ಅಥವಾ ಅವ್ರು ಮುಗಿದ ನಂತರ ನಮ್ಮಲ್ಲಿ ನಿಪ್ಪಾಣಿಯಲ್ಲಿ ಆಯೋಜನೆ ಮಾಡಲು ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ಆದರೆ ತಮ್ಮೆಲ್ಲರ ಪರವಾಗಿ ನಾನು ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಯಾಕಂದ್ರೆ ನಾವು ಕಾರ್ಯಕ್ರಮ ಮಾಡೋದು ಬೇರೆ ಅದ, ಅವ್ರ ಕಾರ್ಯಕ್ರಮಗಳು ಮಾಡೋದು ಬೇರೆ ಬೇರೆ ಇರ್ತದೆ. ಒಬ್ರದ್ದೊಬ್ರು ಕಲ್ಕೋಬೇಕಾಗ್ತದೆ. ಯಾಕಂದ್ರೆ ನಮ್ಮಲ್ಲಿ ಏನೆಲ್ಲ ಅವ್ರನ್ನ ನೋಡಿ ನಾವು ಇಲ್ಲಿ ಕಲ್ಕೊಂಡು ಈ ಜನರಿಗೆ ಕೂಡ ಇಂಥ ಒಂದು ಅವಕಾಶವನ್ನು ಕಲ್ಪಿಸಿಕೊಟ್ಟದು. ಸಾಕಷ್ಟು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಇನ್ನೂ ನಿಪ್ಪಾಣಿಯವರಿಗೆ ಇದು ಹೊಸದು ಅನ್ಬೋದು. ಯಾಕಂದ್ರೆ ಸಾಯಂಕಾಲವರೆಗೆ ಇದೇ ಪ್ರಕಾರ ಗಾಳಿ ಇದ್ರೆ ಇದು ಗಾಳಿಪಟಗಳು ಆಕಾಶದಲ್ಲಿ ಹಾರಾಡ್ತಾ ಇರ್ತಾವೆ.
ಹಾಗೇನೆ ನಿಪ್ಪಾಣಿ ಶಾಸಕಿ ಶಶಿಕಲಾ ಜೊಲ್ಲೆ ಅವರು ಕೂಡ ಪತಂಗೋತ್ಸವದ ಮಹತ್ವದ ಕುರಿತು ತಿಳಿಸಿದರು.
ಅದೇ ರೀತಿಯಾಗಿ ಈ ಭಾಗದ ಸಂಸದರಾದಂಥ ಅಣ್ಣಾ ಸಾಹೇಬ್ ಜೊಲ್ಲೆ ಅವರು ಇರ್ಬೋದು, ಇದೀಗ ತಾನೇ ನಮ್ಮ ಶಾಸಕ ಸಹೋದರರಾದಂಥ ಅಭಯ್ಜಿ ಇರ್ಬೋದು, ಈ ಭಾಗದ ಒಬ್ಬ ಶಾಸಕಿಯಾಗಿ 3 ಬಾರಿ ಈ ನಿಪ್ಪಾಣಿ ಜನತೆ ನನಗೆ ಆಶೀರ್ವಾದ ಮಾಡಿ ನನಗೆ ಈ ಅವಕಾಶವನ್ನ ಕೊಟ್ಟಿರ್ತಕ್ಕಂಥ ಎಲ್ಲ ಜನತೆಗೂ ಕೂಡ ನಾನು ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೇನೆ. ನಮ್ಮ ಕರ್ತವ್ಯ ಆಗಿದೆ, ನಾವು ರಾಜಕೀಯ ಅಭಿವೃದ್ಧಿಯ ಜೊತೆಗೆ ಈ ಭಾಗದ ಎಲ್ಲ ಕ್ಷೇತ್ರದ ಅಭಿವೃದ್ಧಿ ಜೊತೆಗೆ ನಮ್ಮ ಜೊಲ್ಲೆ ಗ್ರೂಪ್ ಕಳೆದ 32 ವರ್ಷಗಳಿಂದ ಇಂಥ ಅನೇಕ ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡಿರುವಂತ ಉದಾಹರಣೆಗಳನ್ನ ಈ ನಿಪ್ಪಾಣಿಯ ಜನತೆ, ಈ ಗಡಿ ಭಾಗದ ಜನತೆ, ನಮ್ಮ ಬೆಳಗಾವಿ ಜಿಲ್ಲೆಯ ಜನತೆ ನೋಡ್ತಾ ಬಂದಿರು. ಯಾಕಂದ್ರೆ ಅಂತಾರಾಷ್ಟ್ರೀಯ ಕಬಡ್ಡಿ ಇರ್ಬೋದು, ಅಂತಾರಾಷ್ಟ್ರೀಯ ಮಟ್ಟದ ಕುಂಟಾಟ ಇರ್ಬೋದು, ಕುಸ್ತಿ ಸ್ಪರ್ಧೆ ಇರ್ಬೋದು, ದೇಹದ್ರಾಢ್ಯ ಸ್ಪರ್ಧೆ ಇರ್ಬೋದು, ಪತಂಗ ಉತ್ಸವ ಇರ್ಬೋದು, ಸಂಭಾಜಿಯವರ ನಾಟಕ ಇರ್ಬೋದು, ಛತ್ರಪತಿ ಶಿವಾಜಿ ಮಹಾರಾಜರ ನಾಟಕ ಇರ್ಬೋದು, ಹೀಗೆ ಹತ್ತು ಹಲವಾರು ಕಾರ್ಯಕ್ರಮಗಳನ್ನ ನಾವು ಯಾಕೆ ಮಾಡ್ತೀವಿ ಅಂತಂದ್ರೆ, ಅಭಯ್ ಪಾಟೀಲ್ ಜಿ ಅವ್ರು ಹೇಳಿದ್ರು, ಪತಂಗ ಉತ್ಸವದ ಏನು ಈ ಉತ್ಸವದಲ್ಲಿ ಪತಂಗಗಳು ಆಕಾಶಕ್ಕೆ ಹಾರ್ತವೆ, ಎತ್ತರದ ಯೋಚನೆಗಳನ್ನ ಇಟ್ಕೊಂಡಂತ ನಮ್ಮ ಜನರಿಗೆ, ನಮ್ಮ ಯುವಕರಿಗೆ, ನಮ್ಮ ಯುವತಿಯರಿಗೆ ಏನು ಕನಸುಗಳನ್ನ ಇಟ್ಕೊಂಡಿದ್ದಾರೆ ಬೇರೆ ಬೇರೆ ಕ್ಷೇತ್ರಗಳಲ್ಲಿ, ಅದೆಲ್ಲಾನು ಕೂಡ ನೆರವೇರ್ಬೇಕು ಅಂತಂದ್ರೆ ಇಂಥ ಕಾರ್ಯಕ್ರಮಗಳ ಮುಖಾಂತರ ಅವರಿಗೆ ಒಂದು ಧೈರ್ಯ ತುಂಬುವಂಥದ್ದು, ಸ್ಫೂರ್ತಿ ಕೊಡುವಂಥದ್ದು ಮತ್ತು ನಿಮ್ಗೆ ಏನೇ ಇದ್ರೂ ಕೂಡ ನಾವು ನಿಮ್ ಜೊತೆಗಿದ್ದೀವಿ ಅಂತಕ್ಕಂಥ ಸಂದೇಶ ಕೊಡುವಂಥದ್ದು.
ಮುಖ್ಯ ಅತಿಥಿಯಾಗಿ ಆಗಮಿಸಿದ್ದ ಶಾಸಕ ಅಭಯ್ ಪಾಟೀಲ್ ಅವರು ಮಾತನಾಡಿ, ಪತಂಗೋತ್ಸವವನ್ನ ಎಲ್ಲರೂ ಆಯೋಜನೆ ಮಾಡುವ ಮೂಲಕ ಮನರಂಜನೆ ಪಡೆದುಕೊಳ್ಳಬೇಕು. ಆದರೆ ಜೊಲ್ಲೆ ಗ್ರೂಪ್ನಂತೆ ಇನ್ನುಳಿದವರು ಆಯೋಜನೆ ಮಾಡಲು ಮುಂದೆ ಬರುತ್ತಿಲ್ಲ ಎಂದು ಬೇಸರ ವ್ಯಕ್ತಪಡಿಸಿದರು.
18 आमदार आहेत, 2.5 खासदार आहेत. खरं आंतरराष्ट्रीय पतंगोत्सव गेल्या 14 वर्षापासून आम्ही बेळगावमध्ये करत असतो आणि 3 वर्षाच्या अगोदर अण्णा आणि वहिनी या कार्यक्रम बघायला आले होते आणि त्या दिवशी त्यांनी निर्णय केले, आम्ही सुद्धा निपाणीच्या लोकांना आणि परिसरातल्या लोकांना हा कार्यक्रम आम्ही आयोजित केला पाहिजे. मी का सांगतो 18 आमदार, मी कुणाचं टीका टिंगल करत नाही आहे. विजन लागतो, तो विजन या दोघांच्याकडे आहे आणि तुम्ही सौभाग्यवान की असले दोन नेते तुम्हाला मिळालेले आहेत. ज्यांनी टाळ्या वाजवल्या त्यांना डबल धन्यवाद. का म्हणजे सगळ्यांकडे पैसा असतोय, अधिकार पण असतोय, खरं विजन राहत नाहीये. हे सगळी गोष्टी तुमच्या निपाणीमध्ये आहे आणि बेळगावला कॉम्पीट करायचं आज कुणाचं ताकद असेल तर फक्त निपाणीकरांचं आहे आणि ते नेतृत्व तुम्हाला लाभलेलं आहे. आणि मी निपाणीकरांना धन्यवाद देतो की आंतरराष्ट्रीय पतंग महोत्सव कोल्हापूरला होत नाही, सांगलीला होत नाही, मोठ्या मोठ्या जिल्ह्यामध्ये होत नाही. आज तुमच्या या नगरीमध्ये गेल्या 2 वर्षापासून हा दुसरं वर्ष आहे की इतकं सगळं खर्च करून एवढ्या मोठ्या प्रमाणामध्ये आयोजन करायचं. ह्याचं कारण सांगतो तुम्हाला, हे एक असलं इव्हेंट आहे. आम्ही क्रिकेट ठेवलो तर 18 ते 30-35 वर्षाचे लोक आहेत बघायला मुलं.
संगीत कार्यक्रम ठेवला की एक सेक्टरचे लोक येतात, कारण हा कार्यक्रम कसा आहे की नातू धरून आजोबापर्यंत सगळ्यांना घेऊन यायचं, एकत्र आणायचं, एकच कार्यक्रम कुठं तर असेल तर आंतरराष्ट्रीय पतंग महोत्सव आहे.
ನಂತರದಲ್ಲಿ ವಿವಿಧ ವಿನ್ಯಾಸದ ಆಕೃತಿಯ ಪತಂಗಗಳನ್ನ ವೀಕ್ಷಕರು ನೋಡಿ ಖುಷಿ ಪಟ್ರು. ಬೇರೆ ಬೇರೆ ದೇಶಗಳಿಂದಲೂ ಪತಂಗ ಪ್ಲೇಯರ್ಸ್ ಪತಂಗ ಹಾರಿಸುವ ಮೂಲಕ ತಮ್ಮ ಕೈಚಳಕ ತೋರಿಸಿದ್ರು. ಹಾಗೇನೆ ಮೈದಾನದಲ್ಲಿ ತಿರುಗಾಡಿ ಪತಂಗಗಳ ಹಾರಾಟದ ನೋಟವನ್ನ ಗಣ್ಯರು ಸವಿದರು. ಈ ಸಂದರ್ಭದಲ್ಲಿ ಚಿಕ್ಕೋಡಿ ಜಿಲ್ಲಾ ಬಿಜೆಪಿ ಅಧ್ಯಕ್ಷ ಸತೀಶ್ ಅಪ್ಪಾಜಿಗೋಳ್, ಹಾಲಸಿದ್ದನಾಥ ಸಕ್ಕರೆ ಕಾರ್ಖಾನೆ ಉಪಾಧ್ಯಕ್ಷರು, ನಿರ್ದೇಶಕ ಮಂಡಳಿಯ ಸದಸ್ಯರು, ನಗರಸಭೆ ಸದಸ್ಯರು, ಗಣ್ಯರು ಉಪಸ್ಥಿತರಿದ್ದರು.